ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತೇಜಗತಿಯ ಕಾರಕನೆಂದು ಕರೆಯಲಾಗುವ ಬುಧದೇವನ ರಾಶಿ ಪರಿವರ್ತನೆಯ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ರಾಶಿ ಪರಿವರ್ತನೆ ವಿಶೇಷ ಪ್ರಭಾವಗಳು ಈಗ ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಈ ವಿಶೇಷ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ತಿಳಿದುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳಲ್ಲಿ ಅತ್ಯಂತ ಕಿರಿಯ ಗ್ರಹನಾಗಿರುವ ಬುಧದೇವನಿಗೆ ನವಗ್ರಹಗಳ ರಾಜಕುಮಾರನೆಂದು ಕರೆಯಲಾಗುತ್ತದೆ. ಹೀಗಿರುವ ಬುಧದೇವನು ಪ್ರಸ್ತುತ ಮೇಷರಾಶಿಯಲ್ಲಿ ವಿರಾಜಮಾನನಾಗಿರುವನು. ಇಲ್ಲಿ ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ಬುಧದೇವನು ಮೇಷರಾಶಿಗೆ ಪರಿವರ್ತನೆ ಹೊಂದಿದ್ದನು. ಆದರೀಗ ಬುಧದೇವನು ತನ್ನ ರಾಶಿಯಲ್ಲಿ ಮಹಾಪರಿವರ್ತನೆ ಹೊಂದಲಿರುವನು. ಇಲ್ಲಿ ಮೇ ತಿಂಗಳಿನ ಇಪ್ಪತ್ಮೂರನೇ ತಾರೀಕಿನ ದಿನದಂದೇ ಬುಧದೇವನು ಮೇಷರಾಶಿಯಿಂದ ಹೊರಬಂದು ಶುಕ್ರದೇವನ ಸ್ವಾಮಿತ್ವದ ವೃಷಭ ರಾಶಿಗೆ ಪರಿವರ್ತನೆ ಹೊಂದಿರುವನು. ಇಲ್ಲಿ ವೃಷಭ ರಾಶಿಯೂ ಬುಧದೇವನಿಗೆ ಅನುಕೂಲಕರ ರಾಶಿ ಎಂದು ಪರಿಗಣಿಸಲ್ಪಡುತ್ತದೆ. ಪ್ರಮುಖವಾಗಿ ಬುಧ ಮತ್ತು ಶುಕ್ರದೇವರಿರುವರು ಮಿತ್ರತ್ವ ಭಾವ ಹೊಂದಿರುವ ಶುಭ ಗ್ರಹಗಳಾಗಿವೆ. ಬುಧದೇವನು ವ್ಯಾಪಾರ ಮತ್ತು ವಾಣಿಯ ಕಾರಕ ಗ್ರಹನಾಗಿದ್ದರೆ, ಶುಕ್ರದೇವನು ಸುಖ, ಸಮೃದ್ಧಿ ಮತ್ತು ವಿಲಾಸಿತನದ ಕಾರಕ ಗ್ರಹನಾಗಿದ್ದಾನೆ. ಇಲ್ಲಿ ಒಂದೊಮ್ಮೆ ಬುಧ ಮತ್ತು ಶುಕ್ರದೇವರಿರುವರು ಕುಂಡಲಿಯ ಒಂದೇ ಭಾವದಲ್ಲಿ ಒಟ್ಟಿಗೆ ಗೋಚರಿಸಿದರೆ ಆಗ ಲಕ್ಷ್ಮೀನಾರಾಯಣ ಹೆಸರಿನ ರಾಜಯೋಗ ನಿರ್ಮಾಣವಾಗುತ್ತದೆ. ಈ ಯೋಗವು ಧನ ಸಮೃದ್ಧಿ ಮತ್ತು ಸುಖವನ್ನು ಆಕರ್ಷಿಸುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಹೀಗಾಗಿ ಇಲ್ಲಿ ಶುಕ್ರದೇವನ ರಾಶಿಯಲ್ಲಿ ಬುಧದೇವನ ಗೋಚರ ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಜೀವನದಲ್ಲಿಯೂ ವಿಶೇಷ ಸಮೃದ್ಧಿಯನ್ನು ಹೊತ್ತು ಬರಲಿದೆ ಎಂದು ಉಲ್ಲೇಖಿಸಲಾಗಿದೆ. ಈ ಎಲ್ಲದರ ಜತೆಗೆ ಬುಧನ ವಿಶೇಷ ಅನುಗ್ರಹ ಹೊಂದಿರುವ ಜಾತಕದವರು ಗಣಿತ ಮತ್ತು ಲೇಖನದಂತಹ ಕ್ಷೇತ್ರದಲ್ಲಿಯೂ ಉತ್ತಮ ಸಾಧನೆ ಗೈಯುತ್ತಾರೆ ಎಂದು ಹೇಳಲಾಗುತ್ತದೆ. ವಿಶೇಷವೆಂದರೆ ಬುಧನು ಸೂರ್ಯದೇವನ ಅತ್ಯಂತ ನಿಕಟವರ್ತಿ ಗ್ರಹನಾಗಿರುವುದರೊಂದಿಗೆ ವೈದಿಕ ಜ್ಯೋತಿಷ್ಯದಲ್ಲಿ ಅತ್ಯಂತ ಮಹತ್ವಪೂರ್ಣ ಸ್ಥಾನವನ್ನು ಪಡೆದುಕೊಂಡಿರುವ ಗ್ರಹನಾಗಿದ್ದಾನೆ. ಹೀಗಾಗಿಯೇ ಬುಧನ ಪ್ರತಿ ಗೋಚಾರಗಳೂ ಕೂಡ ವ್ಯಕ್ತಿಯ ಜೀವನದ ಮೇಲೆ ಖಂಡಿತ ಸಾಕಷ್ಟು ಪ್ರಭಾವಗಳನ್ನು ಬೀರುತ್ತದೆ. ಸಾಮಾನ್ಯವಾಗಿ ಬುಧ ಗ್ರಹವು ಸ್ವತಂತ್ರವಾಗಿರುವುದು ಅಥವಾ ಶುಭ ಗ್ರಹಗಳೊಂದಿಗೆ ಯುತಿಯನ್ನು ಹೊಂದುವುದು ಮಾಡಿದಾಗಲಂತೂ ವ್ಯಕ್ತಿಯಲ್ಲಿ ಅತ್ಯಂತ ತೇಜಗತಿಯ ಸಂಚಾರವಾಗುತ್ತದೆ. ಹೀಗಾಗಿ ಬುಧದೇವನ ಸದೃಢ ಸ್ಥಿತಿಯು ಪ್ರತ್ಯೇಕ ಜಾತಕದವರ ಪಾಲಿಗೂ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಬುಧದೇವನು ಈಗ ಮೇ ತಿಂಗಳಿನ ಇಪ್ಪತ್ಮೂರನೇ ತಾರೀಕಿನಿಂದ ಜೂನ್ ತಿಂಗಳಿನ ಆರನೇ ತಾರೀಕಿನವರೆಗೂ ತನ್ನ ಮಿತ್ರಗ್ರಹನಾಗಿರುವ ಶುಕ್ರದೇವನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು, ಇಲ್ಲಿ ಈ ವಿಶೇಷ ಸಮಯವು ಈಗ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ.
ಅಂದರೆ ಬುಧದೇವನು ಮಿಥುನ ರಾಶಿಯ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಬುಧದೇವನು ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಿದ್ದಾನೆ. ದ್ವಾದಶ ಭಾವವು ವಿದೇಶಿಯ ಯಾತ್ರೆಗಳ, ಖರ್ಚುಗಳ ಹಾಗೆ ಮೋಕ್ಷದ ಭಾವವೆಂದು ಹೇಳಲಾಗುತ್ತದೆ. ಹೀಗಿರಬೇಕಾದರೆ ಇಲ್ಲಿ ಬುಧದೇವನ ಗೋಚರ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಭಿನ್ನ ವಿಭಿನ್ನ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ಕೆಲ ಕಡೆಗಳಲ್ಲಿ ಕೊಂಚ ಜಾಗ್ರತೆಯನ್ನು ಸಹ ಹೊಂದಿರಬೇಕಾಗಿ ಬರಲಿದೆ. ಆದರೆ ಇಲ್ಲಿ ಬಹುತೇಕ ಕಡೆಗಳಲ್ಲಿ ಬುಧದೇವನು ನಿಮಗೆ ಅನುಕೂಲಕರ ಫಲಗಳನ್ನೇ ಪ್ರದಾನ ಮಾಡಲಿದ್ದಾನೆ. ಇಲ್ಲಿ ಮೊಟ್ಟ ಮೊದಲಿಗೆ ವ್ಯಾಪಾರಿ ಜಾತಕದವರು ತಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಭಾಗ್ಯದ ಬಾಗಿಲು ತೆರೆದುಕೊಳ್ಳಲಿದೆ. ಹೀಗಾಗಿ ಇಲ್ಲಿ ವ್ಯಾಪಾರಿ ಜಾತಕದವರು ಖಂಡಿತ ಭರಪೂರ ಲಾಭವನ್ನು ಪಡೆದುಕೊಳ್ಳಲಿದ್ದು, ತಮ್ಮ ವ್ಯಾಪಾರದಲ್ಲಿ ವಿಸ್ತಾರ ಮಾಡುವುದರೊಂದಿಗೆ ಇತರೆ ಅನೇಕ ಮೂಲಗಳಿಂದ ಧನ ಸಂಪಾದಿಸುವ ಅವಕಾಶವನ್ನು ಪಡೆದುಕೊಳ್ಳಲಿದ್ದಾರೆ. ಈ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರು ಧಾರ್ಮಿಕವಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತೆಯೂ ಕಂಡುಬರಲಿದ್ದಾರೆ. ಇಲ್ಲಿ ನಿಮಗೆ ಧರ್ಮ ಕರ್ಮಗಳ ಪ್ರತಿ ಹೆಚ್ಚು ಒಲವು ಉಂಟಾಗಲಿದ್ದು, ಇದರಿಂದಾಗಿ ಖಂಡಿತ ನಿಮಗೆ ಮಾನಸಿಕ ನೆಮ್ಮದಿಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಭಾಗ್ಯದ ಭರಪೂರ ಸಹಕಾರ ಲಭಿಸುವುದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಕೆಲಸ ಕಾರ್ಯಗಳು ಸರಾಗವಾಗಿ ನೆರವೇರಲಿವೆ. ಅದರಲ್ಲೂ ನೀವು ನಿಮ್ಮ ವ್ಯಾಪಾರದಲ್ಲಿ ಮಾಡುವ ಪ್ರಯಾಸಗಳಿಗೂ ಭಾಗ್ಯದ ಸಹಕಾರ ಲಭಿಸಲಿದ್ದು, ಇದರಿಂದಾಗಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಫಲಗಳು ಖಂಡಿತ ಲಭಿಸಲಿವೆ. ಜತೆ ಜತೆಗೆ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯೂ ಕೂಡ ಸಾಕಷ್ಟು ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮಗೆ ಅನೇಕ ರೀತಿಯ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಬಹುತೇಕ ಕೆಲಸ ಕಾರ್ಯಗಳು ಲಾಭದಿಂದ ಕೂಡಿರಲಿವೆ. ಅಲ್ಲದೆ ಇಲ್ಲಿ ನಿಮಗೆ ಹೊಸ ಹೊಸ ಕಾರ್ಯ ಯೋಜನೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳು ಕೂಡ ಲಭಿಸಲಿದ್ದು, ಇದರಿಂದಾಗಿಯೂ ಸಾಕಷ್ಟು ಲಾಭ ನಿಮ್ಮದಾಗಿರಲಿದೆ. ವಿಶೇಷವೆಂದರೆ ಇಲ್ಲಿ ನಿಮ್ಮ ಅನಾವಶ್ಯಕ ಖರ್ಚುಗಳಿಗೆ ಅಂಕುಶ ಬೀಳಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಸದೃಢಗೊಳ್ಳುವುದರೊಂದಿಗೆ ಹಣದ ಉಳಿತಾಯವೂ ಮಾಡಲು ನಿಮಗೆ ಸಾಧ್ಯವಾಗಲಿದೆ. ಜತೆಗೆ ಈ ಅವಧಿಯಲ್ಲಿ ನಿಮ್ಮ ಸಾಮಾಜಿಕ ಪ್ರತಿಷ್ಠೆಗಳು ಕೂಡ ಹೆಚ್ಚಾಗುವಂತೆ ಕಂಡುಬರಲಿದ್ದು, ಇಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿ ಖಂಡಿತ ವೃದ್ಧಿ ಉಂಟಾಗಲಿದೆ. ಇಲ್ಲಿ ನೀವು ಸಾಮಾಜಿಕ ಗತಿವಿಧಿಗಳಲ್ಲಿಯೂ ತೊಡಗಿಕೊಳ್ಳುವಂತೆ ಕಂಡುಬರಲಿದ್ದು, ಇದರಿಂದಾಗಿ ಸಾಮಾಜಿಕ ಸ್ತರದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಇತ್ತ ನಿಮ್ಮ ವೃತ್ತಿ ಬದುಕಿನಲ್ಲಿಯೂ ಬುಧನ ಸಕಾರಾತ್ಮಕ ಪ್ರಭಾವಗಳು ಕಂಡುಬರಲಿವೆ. ಇಲ್ಲಿಯೂ ನಿಮಗೆ ಭಾಗ್ಯದ ಭರಪೂರ ಸಹಕಾರ ಲಭಿಸಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಅತ್ಯುತ್ತಮ ಫಲಗಳ ಪ್ರಾಪ್ತಿ ಉಂಟಾಗುವುದರೊಂದಿಗೆ ಇಲ್ಲಿ ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಇಲ್ಲಿ ನೀವು ಬಹುದಿನಗಳಿಂದಲೂ ಪಡೆದುಕೊಳ್ಳ ಬಯಸಿದ್ದ ಪ್ರಾಜೆಕ್ಟ್ಗಳು ಕೂಡ ನಿಮಗೆ ಲಭಿಸಬಹುದಾಗಿದ್ದು, ಇಲ್ಲಿ ನಿಮ್ಮ ಪ್ರದರ್ಶನದಿಂದಾಗಿ ಎಲ್ಲರ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸಬಹುದಾಗಿವೆ. ಆದಾಗ್ಯೂ ಇಲ್ಲಿ ಹಣಕಾಸಿನ ಲೇವಾದೇವಿಯ ವೇಳೆಯಲ್ಲಿ ಕೊಂಚ ಎಚ್ಚರಿಕೆಯನ್ನು ಹೊಂದಿರುವುದು ಕೂಡ ಉತ್ತಮವಾಗಿರಲಿದ್ದು, ವಿಶೇಷವಾಗಿ ಪಾಲುದಾರರೊಂದಿಗೆ ವ್ಯವಹರಿಸುವಾಗ ಹೆಚ್ಚು ಜಾಗ್ರತೆ ಹೊಂದಿರಬೇಕು. ಅಂದರೆ ಇಲ್ಲಿ ಯಾರನ್ನೂ ಕಣ್ಣು ಮುಚ್ಚಿಕೊಂಡು ನಂಬಲು ಹೋಗಬಾರದು. ಈ ಎಲ್ಲದರ ಜತೆಗೆ ಈ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಪಿತ್ರಾರ್ಜಿತ ಆಸ್ತಿಯ ಪ್ರಾಪ್ತಿಯೂ ಆಗಬಹುದಾಗಿದ್ದು, ಇಲ್ಲಿ ಗುಪ್ತಧನದ ಲಾಭವೂ ನಿಮಗೆ ಉಂಟಾಗಲಿದೆ.
ಹಾಗೆ ಇಲ್ಲಿ ಯಾತ್ರೆಗಳ ಸಂಬಂಧವೂ ಸಮಯ ಸೂಕ್ತವಾಗಿರಲಿದ್ದು, ಇಲ್ಲಿ ನಿಮ್ಮ ಬಹುತೇಕ ಯಾತ್ರೆಗಳು ಸುಖದ ರೀತಿಯಲ್ಲಿ ಸಂಪನ್ನವಾಗಲಿವೆ. ಬುಧನ ಈ ಗೋಚರವು ನಿಮಗೆ ನಿಮ್ಮ ಸಂತಾನ ಸಂಬಂಧಿಯು ಉತ್ತಮ ಫಲಗಳನ್ನು ಕರುಣಿಸಲಿದ್ದಾನೆ. ಇಲ್ಲಿ ಸಂತಾನ ಸಂಬಂಧಿ ಇದ್ದ ಬಹುತೇಕ ಸಮಸ್ಯೆಗಳು ದೂರವಾಗುವುದರೊಂದಿಗೆ ಸಂತಾನ ಸುಖದ ಪ್ರಾಪ್ತಿಯೂ ನಿಮಗೆ ಉಂಟಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಕೂಡ ಸರಿಯಾಗಲಿದ್ದು, ಸಂತಾನವು ಖಂಡಿತ ಈ ಅವಧಿಯಲ್ಲಿ ನಿಮ್ಮ ಅಂಕೆಯಲ್ಲಿಯೇ ಇರಲಿದ್ದಾರೆ. ಇನ್ನು ಸಂಬಂಧಗಳ ದೃಷ್ಟಿಯಿಂದಲೂ ಬುಧನ ಈ ಗೋಚರ ಖಂಡಿತ ಉತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಪ್ರೇಮ ಮತ್ತು ವಿಶ್ವಾಸದ ವೃದ್ಧಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ತಂದೆಯೊಂದಿಗಿನ ಸಂಬಂಧದಲ್ಲಿಯೂ ಸುಧಾರಣೆ ಕಂಡು ಬರಲಿದ್ದು, ತಂದೆಯ ಸಹಕಾರದ ಪ್ರಾಪ್ತಿಯೂ ಕೂಡ ಇಲ್ಲಿ ನಿಮಗೆ ಉಂಟಾಗಲಿದೆ. ಈ ಎಲ್ಲದರ ಜೊತೆಗೆ ಬುಧನ ಈ ಗೋಚರವು ನೌಕರಿ ವಂಚಿತ ಜಾತಕದವರ ಪಾಲಿಗೆ ಸಾಕಷ್ಟು ಶುಭಕರವಾಗಿ ಸಾಬೀತಾಗಲಿದ್ದು, ಇಲ್ಲಿ ಸರ್ಕಾರಿ ನೌಕರಿಯ ತನಕದ ಯೋಗ ನಿಮ್ಮದಾಗಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಯಾರು ಡೆಂಟಲ್ ಕ್ಷೇತ್ರ, ಅಕೌಂಟೆನ್ಸಿ ಫೀಲ್ಡ್, ರೈಲ್ವೆ ವಿಭಾಗದಲ್ಲಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿರುವರೋ ಅವರ ಭಾಗ್ಯದ ಬಾಗಿಲು ಇಲ್ಲಿ ಖಂಡಿತ ತೆರೆದುಕೊಳ್ಳಲು ಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ಅಕೌಂಟೆನ್ಸಿ, ಬ್ಯಾಂಕಿಂಗ್ ಸೆಕ್ಟರ್, ವಕೀಲರು, ಸಲಹೆಗಾರರಿಗಾಗಿಯೂ ಸಮಯ ಸಾಕಷ್ಟು ಉತ್ತಮವಾಗಿ ಸಾಬೀತಾಗಲಿದೆ. ಇನ್ನು ಇಲ್ಲಿ ವಾಣಿಗೆ ಸಂಬಂಧಿತ ಕ್ಷೇತ್ರಗಳಲ್ಲಿ ನಿಮಗೆ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಹೆಸರು ಮತ್ತು ಹಣ ಸಂಪಾದಿಸುವ ಅವಕಾಶವೂ ಕೂಡ ನಿಮ್ಮದಾಗಿರಲಿದೆ. ಆದರೆ ಇಲ್ಲಿ ದ್ವಾದಶ ಭಾವದ ಬುಧದೇವನು ನಿಮಗೆ ಕೆಲ ಕಡೆಗಳಲ್ಲಿ ವಿಶೇಷ ಪರೀಕ್ಷೆಗಳನ್ನು ಸಹ ಒಡ್ಡಬಹುದಾಗಿದ್ದು, ಈ ಸಂಬಂಧದಲ್ಲಿ ಜಾಗ್ರತೆ ಅತ್ಯವಶ್ಯಕವಾಗಿರಲಿದೆ. ಇಲ್ಲಿ ವಿಶೇಷವಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಅನಾವಶ್ಯಕ ಗೊಂದಲಗಳಿಂದ ದೂರವಿರಬೇಕು. ಇಲ್ಲಿ ಮೂರನೆಯವರ ಸಮಸ್ಯೆಗಳಲ್ಲಿ ನೀವು ಸಿಲುಕಿಕೊಳ್ಳಬಹುದಾದ ಸಾಧ್ಯತೆ ಖಂಡಿತ ಇರಲಿದೆ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಒಂದಿಷ್ಟು ಸಮಸ್ಯೆಗಳು ಬಾಧಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ನಿತ್ಯ ಜೀವನದಲ್ಲಿ ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಂಡು ಸಮಚಿತ್ತದಿಂದ ಮುನ್ನಡೆದರೆ ಈ ವಿಶೇಷ ಸಮಯ ನಿಮಗೆ ಅದೃಷ್ಟದ ಫಲಗಳನ್ನು ಖಂಡಿತ ಹೊತ್ತು ಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ವಿಶೇಷ ಗೋಚರವು ನಿಮ್ಮ ಪಾಲಿಗೆ ಖಂಡಿತ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸುವುದು, ಬುಧವಾರದ ದಿನದಂದು ಗಣೇಶ ಭಗವಾನನ ಆರಾಧನೆ ಮಾಡುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ಹೆಚ್ಚು ಸಮೃದ್ಧಿಯನ್ನ ಹೊತ್ತು ಬರಲಿವೆ. ವೀಕ್ಷಕರೇ, ಶುಕ್ರದೇವನ ರಾಶಿಯಾಗಿರುವ ವೃಷಭ ರಾಶಿಯಲ್ಲಿ ಬುಧದೇವನ ಗೋಚರ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.